ಮುಳಗುಂದದ ಆರಾಧ್ಯ ದೈವ ಕಾರಣಿಕ ಶಿಶು ಶ್ರೀ ಬಾಲಲೀಲಾ ಮಹಂತ ಶಿವಯೋಗಿಗಳ ಒಂದು ನೂರ ಅರವತ್ತೆರಡನೇ ಜಾತ್ರಾ ಮಹೋತ್ಸವವು ವಿಜೃಂಭಣೆಯಿಂದ ನೆರವೇರುತ್ತಿದ್ದು, ದಿನಾಂಕ ಇಪ್ಪತ್ನಾಲ್ಕು ಫೆಬ್ರವರಿಯಂದು ಆ, ಬೆಳಗ್ಗೆ ಎಂಟು ಮೂವತ್ತೈದಕ್ಕೆ ಷಟಸ್ಥಲ ಧ್ವಜಾರೋಹಣ ನೆರವೇರುತ್ತದೆ. ಈ ಷಟಸ್ಥಲ ಧ್ವಜಾರೋಹಣದಲ್ಲಿ ಸಕಲ ಭಕ್ತರು, ಪೂಜ್ಯರು ಭಾಗವಹಿಸುತ್ತಾರೆ. ಈ ಷಟಸ್ಥಲ ಧ್ವಜಾರೋಹಣಕ್ಕೆ ಎಲ್ಲ ಜನರನ್ನು ನಾನು ಭಕ್ತಾದಿಗಳನ್ನು ಸ್ವಾಗತವನ್ನು ಕೋರುತ್ತೇನೆ. ದಿನಾಂಕ ಇಪ್ಪತ್ತೈದನೇ ತಾರೀಕು ಸಂಜೆ ಐದು ಮೂವತ್ತಕ್ಕೆ ಆ, ಜಾತ್ರಾ ಮಹೋತ್ಸವ ನೆರವೇರುತ್ತದೆ. ಜಾತ್ರಾ ಮಹೋತ್ಸವಕ್ಕೆ ಸಕಲ ವಾದ್ಯಗಳೊಂದಿಗೆ ಪೂಜ್ಯರು ಭಾಗವಹಿಸುತ್ತಾರೆ. ಈ ಈ ರಥೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲ ಹಿರಿಯರು, ಪೂಜ್ಯರು, ನಾಡಿನ ಗಣ್ಯ ವ್ಯಕ್ತಿಗಳು ಭಾಗವಹಿಸುವುದರಿಂದ ಎಲ್ಲ ಭಕ್ತಾದಿಗಳು, ಜನರು ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕೆಂದು ಎಲ್ಲ ಜನರಲ್ಲಿ ನಾನು ಕೋರಿಕೊಳ್ಳುತ್ತೇನೆ. ದಿನಾಂಕ ಇಪ್ಪತ್ತಾರನೇ ತಾರೀಕು ಶ್ರೀ ಆ, ಸಂಜೆ ಆರು ಗಂಟೆಗೆ ಶ್ರೀ ಮಣಿಪ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಕಡುವಿನ ಕಾಳಗ ನೆರವೇರುತ್ತಿದ್ದು, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಎಲ್ಲ ಅ, ಜನರು ಭಾಗವಹಿಸಿ ಕಾರ್ಯಕ್ರಮವನ್ನು ಭಾಗವಹಿಸಬೇಕೆಂದು ನಾವು ಕೇಳಿಕೊಳ್ಳುತ್ತೇನೆ. ಅದೇ ರೀತಿ ಇಪ್ಪತ್ತಾರನೇ ತಾರೀಕು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಿದ್ದು, ಈ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಜಾತ್ರಾ ಮಹೋತ್ಸವವನ್ನು ಯಶಸ್ವಿಗೊಳಿಸಬೇಕೆಂದು ಎಲ್ಲ ಜನರಲ್ಲಿ ಮುಳಗುಂದದ ನಾಗರಿಕ ಪರವಾಗಿ ಹಾಗೂ ಬಾಲ್ಯಲ ಮಹಾಂತ ಶಿವಗಳ ಭಕ್ತಾದಿಗಳ ಪರವಾಗಿ ಎಲ್ಲರಲ್ಲಿ ಕೋರಿಕೊಳ್ಳುತ್ತೇನೆ. ನಮ್ಮ ಸಮಿತಿಯ ಎಲ್ಲ ಸದಸ್ಯರ ಪರವಾಗಿ, ಊರಿನ ಗುರು ಹಿರಿಯರು, ಮಹಾಂತ ಸ್ವಾಮಿಗಳ ಭಕ್ತರ ಪರವಾಗಿ ಹಾಗೂ ಈ ಎಲ್ಲರ ನಾಡಿನ ಜನತೆಯ ಪರವಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತೇನೆ.